ಎಲ್ರಿಗೂ ನಮಸ್ಕಾರ. ತ್ರಿಭಾಷಾ ನೀತಿ ಸಾಕು, ಎರಡು ನುಡಿ ಕಲಿಕೆ ಬೇಕು. ಹೌದು, ಈ ವಿಷಯವಾಗಿ ನಾನು ನಿಮ್ಮ ಜೊತೆ ಮಾತಾಡ್ತಾ ಇದ್ದೆ. ಭಾರತದ ಹುಳುಕಿನ ಭಾಷಾ ನೀತಿ ಬಗ್ಗೆ, ಮಕ್ಕಳ ಮೇಲೆ ಇಡೀ ಭಾರತವನ್ನು ಹಿಂದಿ ಭಾರತ ಮಾಡಬೇಕು ಅನ್ನೋ ನೆಪದಲ್ಲಿ ಮಾಡಿದಂಥ ಪ್ರಯತ್ನಗಳು ಆಡಳಿತಾತ್ಮಕವಾಗಿ ಆಗದೆ ಹೋದಾಗ ಹೇಗೆ ಶೈಕ್ಷಣದ ಶೈಕ್ಷಣಿಕವಾಗಿ ಅಂದರೆ ಕಲಿಕೆನಲ್ಲಿ ಹಿಂದಿನ ತೋರಿಸಬೇಕು ಅಂತ ಹೇಗೆ ರಾಷ್ಟ್ರೀಯ ಶಿಕ್ಷಣ ನೀತಿಗಳಲ್ಲಿ ರೂಪುಗೊಂಡವು, ಅವುಗಳಲ್ಲಿ ಹೇಗೆ ಬಂದವು, ಅವುಗಳ ಜಾರಿ ಯಾವ ಮಟ್ಟಿಗಾಗಿದೆ ಅನ್ನೋದನ್ನು ನಾನು ನಿಮ್ಮ ಜೊತೆ ಮಾತಾಡ್ತಾ ಇದ್ದೆ. ಅದೇ ಹೊತ್ತಲ್ಲಿ ಈ ಶಿಕ್ಷಣದಲ್ಲಿ ಒಂದನೇ ತರಗತಿಯಿಂದನೋ ಅಥವಾ ಯಾವಾಗಲೂ ನಮ್ಮ ಕನ್ನಡದ ಮಕ್ಕಳಿಗೆ ಹಿಂದಿಯನ್ನು ಕಲಿಸೋದ್ರಿಂದ ಏನು ಪ್ರಯೋಜನ ಅಂತ ಅಂದಾಗ ಆವತ್ತಿನ ದಿನ ಮಾತಾಡ್ತಾ ಇದ್ದ ಜನರು ಏನು ಹೇಳ್ತಾ ಇದ್ರು ಅಂದರೆ, ಇಡೀ ದೇಶವನ್ನು ಒಗ್ಗೂಡಿಸೋದಕ್ಕೆ ಈ ಹಿಂದಿನ ನಾವು ಕಲಿಸ್ತಿದ್ದೀವಿ ಅಂತ. ಅದಕ್ಕೆ ನಾನು ನಿಮಗೆ ಹೇಳ್ತಾ ಇದ್ದೆ, ಇದು ಯಾರಿಗೆ ಅನುಕೂಲಕರ, ಇದು ಕನ್ನಡಿಗರಿಗೆ ಅನುಕೂಲಕರವಾ ಅಥವಾ ಬೇರೆಯವರಿಗೆ ಹಿಂದಿಯವರಿಗೆ ಅನುಕೂಲಕರವಾ ಅಂತ ನೀವು ಸುಮ್ಮನೆ ಗಮನಿಸಿ ನೋಡಿ. ನಾನೀಗಾಗಲೇ ನಮ್ಮ ನಾಡಿನ ಏನು ಜನದಟ್ಟಣೆ ಬಗ್ಗೆ ಮಾತಾಡಿದೆ. ಒಂದು ಚದರ ಕಿಲೋಮೀಟ್ರಲ್ಲಿ ಬರೀ ಮುನ್ನೂರ ಇಪ್ಪತ್ತು ಜನ ಬದುಕ್ತೀವಿ ಅಂತ. ಹಾಗೆ ಹೆರುವೆಣಿಕೆ, ಇಲ್ಲಿ ಜನಸಂಖ್ಯೆ ಸ್ಫೋಟ ಇಲ್ಲ, ಜನಸಂಖ್ಯೆ ಕುಸಿತಾ ಇದೆ. ಒಂದು ಪಾಯಿಂಟ್ ಏಳು ಅನ್ನೋದು ಹೆರುವಣಿಕೆ ಸಂಖ್ಯೆ ಆಗಿದೆ. ಎರಡು ಇರಬೇಕು, ಕನಿಷ್ಠ ಎರಡು ಪಾಯಿಂಟ್ ಒಂದು ಇರಬೇಕು. ಅದಕ್ಕಿಂತ ಕಮ್ಮಿ ಇತ್ತು ಅಂದರೆ ನಮ್ಮದೆಲ್ಲ ಸಮಸ್ಯೆ, ಅಂದರೆ ಜನಸಂಖ್ಯೆ ಕುಸಿಯುತ್ತೆ. ಉತ್ತರದ ನಾಡುಗಳಲ್ಲಿ ಬಿಹಾರ, ಉತ್ತರ ಪ್ರದೇಶದಲ್ಲಿ ಇವತ್ತು ಕೂಡ ಅದು ಎರಡು ಪಾಯಿಂಟ್ ಏಳು, ಎರಡು ಪಾಯಿಂಟ್ ನಾಲ್ಕು, ಅಂದರೆ ಎರಡು ಪಾಯಿಂಟ್ ಒಂದಕ್ಕಿಂತ ಹೆಚ್ಚೇ ಇದೆ. ಅಂದರೆ ಒಂದು ಕುಟುಂಬ, ಗಂಡ ಹೆಂಡತಿ ಕುಟುಂಬ ಇಬ್ಬರು ಇದ್ದರೆ ಅಲ್ಲಿ ಹುಟ್ಟೋದು ಎರಡೂವರೆ ಅಂತಂದರೆ ಎರಡು ಕೋಟಿ ಜನ ಇತ್ತು ಅಂದರೆ ಅದರಲ್ಲಿ ಎರಡೂವರೆ ಕೋಟಿ ಆಗ್ತಾ ಇದೆ ಅವರ ಜನಸಂಖ್ಯೆ. ನಮ್ಮದು ಎರಡು ಕೋಟಿ ಜನಸಂಖ್ಯೆ ಒಂದು ಮುಕ್ಕಾಲು ಕೋಟಿ ಆಗ್ತಾ ಇದೆ. ಈ ಕುಸಿತಾ ಇರೋ ಜನಸಂಖ್ಯೆ, ಇದರ ಜೊತೆಗೆ ಮೇಲಿನಿಂದ ಹೆಚ್ಚುತ್ತಾ ಇರೋ ಜನಸಂಖ್ಯೆ ನಾಡುಗಳಿಂದ ಉದ್ಯೋಗ ಅವಕಾಶಗಳು, ವಿದ್ಯೆ ಇತ್ಯಾದಿಗಳನ್ನು ಹುಡುಕೊಂಡು ನಮ್ಮ ನಾಡಿಗೆ ವಲಸೆ ಬರೋದು ಅತ್ಯಂತ ಸಹಜವಾಗಿ ಆಗಿದೆ. ಇದು ಸಹಜವಾದ ವಲಸೆ ಅಲ್ಲ, ಇದು ಅಸಹಜವಾಗಿ ಭಾರತ ಸರ್ಕಾರ ಸೃಷ್ಟಿ ಮಾಡಿರುವಂಥ ಒಂದು ಕ್ರಿಯೆ. ಸಹಜವಾಗಿ ಆಗಿದೆ ಅಂತಂದರೆ ಬೇರೆ ಇನ್ನೇನಾಗುತ್ತೆ, ಇಲ್ಲಿ ಅವಕಾಶ ಇದೆ, ಅಲ್ಲಿಂದ ನುಗ್ಗಿ ನುಗ್ಗಿ ಬರುತ್ತೆ, ಅಲ್ಲಿಂದ ಪುಕ್ಸಟ್ಟೆ ರೈಲುಗಳಾಗ್ತಾರೆ, ಇಲ್ಲಿಗೆ ಬರ್ತಾರೆ ಅಂತ ಹೇಳಿದೆ. ಈಗ ಬಂದಾಗ ಅದಕ್ಕೂ ತ್ರಿಭಾಷಾ ಶಾಲೆಯಲ್ಲಿ ತ್ರಿಭಾಷೆಗೂ ಏನು ಸಂಬಂಧ? ಕನ್ನಡದ ಮಕ್ಕಳು ನಿಮಗೆ ಮೊದಲನೇ ತರಗತಿಯಿಂದ ಅಥವಾ ಚಿಕ್ಕಂದಿಂದಲೇ ನಿಮಗೆ ಹಿಂದಿ ಹೇಳ್ಕೊಡ್ತೀವಿ, ಹಿಂದಿಲಿ ನಿಮ್ಗೆ ಅರ್ಥ ಮಾಡಿಸ್ತೀವಿ, ನಿಮ್ಮ ನಾಮಫಲಕಗಳಲ್ಲಿ ತ್ರಿಭಾಷಾ ಸೂತ್ರದಿಂದ ಹಿಂದಿ ತರ್ತೀವಿ. ಜೊತೆಗೆ ನಿಮ್ಮ ನಾಡಿಗೆ ಯಾರು ವಲಸೆ ಬರ್ತಾರೋ ಈ ದೇಶದ ಏಕತೆಗಾಗಿ, ಈ ದೇಶದ ಸಂಪರ್ಕ ಭಾಷೆಯಾಗಿ ನೀವೆಲ್ಲ ಹಿಂದಿ ಮಾತಾಡಿ. ಇದರ ಅರ್ಥ ಅದೇ ತಾನೇ ಅವರು ಏಕತೆ ಸಂಪರ್ಕ ಭಾಷೆ ಅಂದ್ರೆ ಅರ್ಥ ಏನಾಗತ್ತೆ?
ಹಿಂದಿ ನಾಡಿನ ಪ್ರಜೆಗಳಿಗೆ ಇಡೀ ಭಾರತದ ಯಾವ ಮೂಲೆ ಹೋದರೂ ಅದು ಹಿಂದಿ ನಾಡೆ. ಅವನಿಗೆ ಅವನ ತವರಲ್ಲಿ ಏನೆಲ್ಲ ಸವಲತ್ತುಗಳು ಅವನ ಭಾಷೆಯಲ್ಲಿ ಸಿಗ್ತಿತ್ತೋ ನಮ್ಮ ನೆಲದಲ್ಲೂ ಅದು ಎಲ್ಲ ಸವಲತ್ತುಗಳು ಅವನ ಭಾಷೆನಲ್ಲೇ ಸಿಗ್ತಾ ಹೋಗುತ್ತೆ. ಹೀಗೆ ಆಗೋದ್ರಿಂದ ಈ ನಾಡಿಗೆ ಅನಿಯಂತ್ರಿತ ವಲಸೆ ಹೆಚ್ಚುತ್ತೆ. ಅದರ ಜೊತೆಗೆ ಈ ವಲಸೆ ಮುಂದುವರಿತಾ ಮುಂದುವರಿತಾ ನಮ್ಮ ಕನ್ನಡದ ಮಕ್ಕಳಿಗೆ ಹಿಂದಿ ಬರದೇ ಹೋದರೆ ಕನ್ನಡ ನೆಲದಲ್ಲಿ ಬದುಕೋದಕ್ಕಾಗೋದಿಲ್ಲ, ಇಂಥ ಒಂದು ದುಸ್ಥಿತಿ ಬರುತ್ತೆ. ಇವತ್ತಿನ ದಿನ ಅದನ್ನು ನೋಡ್ತಾ ಇದ್ದೀವಿ ನಾವು. ಕೆಲಸದಲ್ಲಿ ಎಷ್ಟೋ ಕಡೆ ಕಂಪನಿಗಳಲ್ಲಿ ಹಿಂದಿ ಬರುತ್ತಾ ಅಂತ ಕೇಳೋ ಅಂಥದ್ದನ್ನ ನೋಡ್ತಾ ಇದ್ದೀವಿ. ಹಿಂದಿಯವ್ರಿಗೆ ಮಾತ್ರ ಕೆಲಸ ಅಂತಿರೋದನ್ನ ನೋಡ್ತಾ ಇದ್ದೀವಿ. ಜಾ ಜಾಹೀರಾತು ಕೊಡಬೇಕಾದ್ರೆ ಈ ಉತ್ತರದವ್ರಿಗೆ ಕೆಲಸ ಬರಬೇಕು, ಇಲ್ಲಿ ನಮ್ಮ ಕಂಪನಿಗೆ ಸೇರ್ಕೋಬೇಕು ಅಂತ ಬೆಂಗಳೂರು ಕಂಪನಿಗಳು ಹಾಕ್ತಿರೋದು ನೋಡ್ತಿದ್ದೀವಿ. ಅಂದರೆ ಹಿಂದಿಯನ್ನು ಕಲಿಯೋದ್ರಿಂದ ಕನ್ನಡಿಗರಿಗೆ ಏನಪ್ಪ ಅಂತಂದರೆ ಬೇರೆ ನಾಡುಗಳಿಂದ ಬರೋ ಹಿಂದಿ ಭಾಷಿಕರಿಗೆ ಅನುಕೂಲ ಮಾಡಿಕೊಡೋದು, ಅದ್ರ ಮುಖಾಂತರ ನಮ್ಮ ಉದ್ಯೋಗ ಅವಕಾಶಗಳನ್ನ ಕಳ್ಕೊಳ್ಳೋದು, ಅದ್ರ ಮುಖಾಂತರ ಅವರ ಜೀವನ ಹಸನು ಮಾಡೋದು, ನಮ್ಮ ಜೀವನ ನರಕ ಮಾಡ್ಕೊಳ್ಳೋದು. ಇದು ಯಾವ ಸೀಮೆ ದೇಶಪ್ರೇಮ ಅಥವಾ ಇದು ಯಾವ ಸೀಮೆ ಒಗ್ಗಟ್ಟು? ಇದನ್ನು ಭಾರತ ಸರ್ಕಾರ ಪೋಷಣೆ ಮಾಡ್ತಾ ಇರೋದು ಈ ತ್ರಿಭಾಷಾ ಸೂತ್ರದ ಮುಖಾಂತರವೇ. ಹಾಗಾಗಿ ತ್ರಿಭಾಷಾ ಸೂತ್ರ ಅನ್ನೋದು ಶಿಕ್ಷಣಕ್ಕೆ ಸಂಬಂಧಪಟ್ಟಿರುವಂಥ ಸೂತ್ರವೇ ಆಗಿದ್ದರೂ ಇದರ ಉದ್ದೇಶ ದುರುದ್ದೇಶ ರಾಜಕೀಯವಾದದ್ದಾಗಿದೆ. ಈ ನಮ್ಮ Karnataka ದ ಜನಲಕ್ಷಣವನ್ನು ನಾಶ ಮಾಡುವಂಥದ್ದಾಗಿದೆ. ಆ ಕಾರಣದಿಂದ ಕನ್ನಡಿಗರು ಇದನ್ನು ಒಂದು ಬಹಳ ಮುಖ್ಯವಾದ ಹೋರಾಟ ಅಂತ ಪರಿಗಣಿಸಿ ತ್ರಿಭಾಷಾ ನೀತಿ ಸಾಕು, ಇನ್ನಾದರೂ ಎರಡು ನುಡಿ ಕಲಿಕೆ ಇರಲಿ ಅನ್ನುವಂಥ ನಿಲುವಿಗೆ ನಾವು ಬರಬೇಕಾಗಿದೆ. ಹಾಗಾದರೆ ಇವತ್ತಿನ ದಿನ ಕಲಿಸಿರೋದ್ರ ಪರಿಣಾಮ ಏನಾಗಿದೆ? ಪರಿಣಾಮ ಆಗಿದೆ. ನಮ್ಮ ನಾಡಿನಲ್ಲಿ Karnataka ದಲ್ಲಿ ಕನ್ನಡ ಏನು Karnataka ದ ಶಿಕ್ಷಣ S S S L C ಏನಿದೆ ಹತ್ತನೇ ತರಗತಿ, ಇದರ ಪರೀಕ್ಷೆ ತಗೊಳ್ಳೋರು ಒಂಬತ್ತು ಹತ್ತು ಎರಡರಲ್ಲಿ ಇರುವಂಥ ಮಕ್ಕಳ ಸಂಖ್ಯೆ ಸುಮಾರು ಹದಿಮೂರು ಪಾಯಿಂಟ್ ಎರಡು ಲಕ್ಷ ಮಕ್ಕಳು. ಇಷ್ಟು ಹದಿಮೂರು ಪಾಯಿಂಟ್ ಎಂಟು ಲಕ್ಷ ಮಕ್ಕಳು ಒಂಬತ್ತು ಹತ್ತನೇ ತರಗತಿಲಿ ಓದ್ತಾ ಇದ್ದಾರೆ. ಈ ಮಕ್ಕಳಿಗೆ ಹಿಂದಿಯನ್ನು ಕಲಿಸಿ ಇವರು ಪರೀಕ್ಷೆಗೆ ತಗೊಳ್ಳೋದಾದ್ರಿಂದ ಕಳೆದ ವರ್ಷದಲ್ಲಿ ಹಿಂದಿಯೊಂದರಲ್ಲಿ ನಪಾಸಾಗಿ ಫೇಲ್ ಆಗಿರುವಂಥವ್ರು, ಹಿಂದಿ ಒಂದರಲ್ಲಿ ಫೇಲ್ ಆದರೆ ಇಡೀ ಹತ್ತನೇ ತರಗತಿ ಹೋದಂಗೆ ಎಸ್ ಎಲ್ ಸಿ ಪಾಸ್ ಅಲ್ಲ ಅವನು, ಎಸ್ ಎಲ್ ಸಿ ಫೇಲ್ ಅಂತ, ಹೌದಲ್ವಾ? ಎಸ್ ಎಲ್ ಸಿ ಅನ್ನೋದು ಎಷ್ಟೋ ಉದ್ಯೋಗಗಳಿಗೆ ಮೂಲಭೂತವಾದ ಒಂದು ಏನು ಕ್ವಾಲಿಫಿಕೇಷನ್ ಬೇಕಿರುವಂಥದ್ದು. ಹಾಗಿದ್ದ ವಿದ್ಯಾರ್ಹತೆ ಇಷ್ಟಿರಲೇಬೇಕು ಅಂದರೆ ಅದು ಹತ್ತನೇ ತರಗತಿ ಅಂತಾರೆ. ಹಾಗಿದ್ದಾಗ ಅದರಲ್ಲಿ ಕಳೆದ ವರ್ಷ ಒಂದರಲ್ಲೇ ಒಂದು ಪಾಯಿಂಟ್ ನಾಲ್ಕು ಲಕ್ಷ ಜನ ಮಕ್ಕಳು ಫೇಲ್ ಆಗಿದ್ದಾರೆ ಹಿಂದಿನಲ್ಲಿ. ಈ ಮಕ್ಕಳ ಭವಿಷ್ಯ ಏನು ಯೋಚನೆ ಮಾಡಿ. ನಮ್ಮ ಮನೆ ಮಕ್ಕಳು ನಮ್ಮ ದಳದ ಭಾಷೆಯಲ್ಲಿ ಬರೀಲಿಲ್ಲ ಅನ್ನೋ ಕಾರಣಕ್ಕೆ ಓದು ಮುಂದುವರಿಸೋ ಹಾಗಿಲ್ಲ ಅಂತ ಮನೇಲಿ ಕೂತ್ಕೊಳ್ಳೋ ಪರಿಸ್ಥಿತಿ ಬಂದರೆ ಅವ ಭವಿಷ್ಯ ಏನು? ಅದರಲ್ಲೂ ವಿಶೇಷವಾಗಿ ಗ್ರಾಮಾಂತರ ಪ್ರದೇಶದ ಮಕ್ಕಳು, ಅದರಲ್ಲೂ ಹೆಣ್ಣು ಮಕ್ಕಳು ಹತ್ತನೇ ತರಗತಿ ಹಿಂದಿನಲ್ಲಿ ಫೇಲ್ ಆದರು ಅನ್ನೋ ಕಾರಣಕ್ಕೆ ಓದನ್ನು ಮುಂದುವರ್ಸೋದನ್ನೇ ಬಿಟ್ಬಿಡ್ತಾರೆ. ಓದು ಅಷ್ಟಕ್ಕೆ ಮುಕ್ತಾಯ, ಮುಂದೆ ಓದಕ್ಕೂ ಹೋಗೋದಿಲ್ಲ. ಹಾಗಾದರೆ ಅವರ ಭವಿಷ್ಯದ ಮೇಲೆ ಮಣ್ಣು ಎಳೆದಿದ್ದು ಯಾರು?
ಈ ಭವಿಷ್ಯದ ಮೇಲೆ ಮಣ್ಣು ಎಳೀತಾ ಇರೋದು ಯಾವುದು? ಇದು ಹಿಂದಿ ಹೇರಿಕೆಯ, ಇದು ತ್ರಿಭಾಷಾ ಸೂತ್ರದ ನಿಜವಾದ ಶೂಲ ನಮ್ಮನ್ನು ಚುಚ್ಚಿ ಇರಿತಾ ಇರುವಂಥದ್ದು. ಈ ಶೂಲ ಯಾರಿಗೂ ಇಲ್ಲದಿದ್ದಾಗ ನಮ್ಗೆ ಯಾಕೆ ಈ ಹೊರೆ, ನಮ್ಗೆ ಯಾಕೆ? ನಮ್ಮ ಮಕ್ಕಳಿಗೆ ಈ ಹತ್ತನೇ ತರಗತಿವರೆಗೆ ಹಿಂದಿ ಓದೋದ್ರಿಂದ ಏನು ಅನುಕೂಲ? ಇವ್ರಿಗೆ ಕೆಲಸ ಸಿಗುತ್ತಾ? ಇವ್ರಿಗೆ ಅದರಿಂದ ಏನಾದರೂ ಬೇರೆ ನಾಡುಗಳಿಗೆ ವಲಸೆ ಹೋದಾಗ ಏನು ಮಾಡ್ತೀರಾ ನೀವು? Karnataka ದಲ್ಲಿ ಮಾತ್ರ ಹೀಗಿದೆ, ಬೇರೆ ನಾಡುಗಳಿಗೆ ಹೋದ್ರೆ ವಲಸೆ ಹೋದ್ರೆ ಏನಾಗುತ್ತೆ ಅನ್ನೋ ಪ್ರಶ್ನೆಗಳೆಲ್ಲ ಬರುತ್ತೆ, ಆಯಿತಾ? ಈ ಪ್ರಶ್ನೆಗೆ ಉತ್ತರ ನಾನು ನಿಮ್ಗೆ ಹೇಳ್ತೀನಿ. ನಿಮ್ಗೆ ಅತ್ಯಂತ ಆಶ್ಚರ್ಯ ಆಗಬಹುದು. Karnataka ದಲ್ಲಿ ಹತ್ತು ವರ್ಷಗಳ ಅವಧಿನಲ್ಲಿ ಇಡೀ ನಾಡಿನ ಜನಸಂಖ್ಯೆಯ ಎರಡು ಪ್ರತಿಶತ ಅಂದರೆ ನೂರಕ್ಕೆ ಇಬ್ಬರು ಮಾತ್ರ ಹೊರನಾಡಿಗೆ ವಲಸೆ ಹೋಗ್ತಾ ಇದ್ದಾರೆ ಈ ನಾಡನ್ನು ಬಿಟ್ಟು. ಅರ್ಥ ಆಗ್ತಾ ಇದೆ ಅಲ್ವಾ? ಅಂದರೆ ಹತ್ತು ವರ್ಷದ ಅವಧಿಯಲ್ಲಿ ಈ ನಾಡಿನ ಜನಸಂಖ್ಯೆಯ ಕೇವಲ ಎರಡು ಪ್ರತಿಶತದಷ್ಟು ಮಕ್ಕಳು ಹೊರಗೆ ಹೋಗೋದಕ್ಕೆ ಎಲ್ಲ ಮಕ್ಕಳು ಯಾಕೆ ಹಿಂದಿ ಕಡ್ಡಾಯವಾಗಿ ಕಲಿಬೇಕು? ಯಾಕೆ ಕಲಿಬೇಕು? ಯಾರಿಗೆ ಬೇಕೋ ಅವ್ರು ಕಲೀಲಿ. ವಲಸೆ ಹೋಗೋರು ಯಾರು ಬೇಕಾದ್ರೆ ಕಲೀಲಿ. ವಲಸೆ ಹೋದವರು ಈ ನಾಡಿನಿಂದ ಹೊರಗೆ ಹೋದ್ರು ಅಂದರೆ ಅವರೆಲ್ಲ ಹಿಂದಿ ನಾಡಿಗೆ ಹೋದ್ರು ಅಂತಲ್ಲ. ಮರಾಠಿ ನಾಡು ಮುಂಬೈಗೆ ಹೋದವರಿದ್ದಾರೆ, ತಮಿಳ್ನಾಡಿಗೆ ಹೋದವರಿದ್ದಾರೆ, ಆಂಧ್ರ ಹೈದರಾಬಾದ್ಗೆ ಹೋದವರಿದ್ದಾರೆ. ಈ ದೆಹಲಿಗೆ ಹೋದವ್ರನ್ನ ಬಿಟ್ಟು ನಾನು ಹೇಳ್ತಾ ಇರೋದು, ಇವೆಲ್ಲ ಬಿಟ್ಟರೆ ಎಷ್ಟು ಪ್ರತಿಶತ ಮಕ್ಕಳಿಗೋಸ್ಕರ ನಾವು ಇಡೀ ಉಳಿದವ್ರಿಗೆಲ್ಲ ನೀವು ಹೊರೆ ಹಾಕ್ತಾ ಇದ್ದೀವಿ? ಇದನ್ನು ನಾವು ಅರ್ಥ ಮಾಡ್ಕೋಬೇಕು. ನಮಗೆ ನಿಜಕ್ಕೂ ಸಮಾನತೆಯೇ ಇಲ್ಲದಂಥ ಅಸಮಾನತೆಯ ನೀತಿ ಅಂದರೆ ಇದು ತ್ರಿಭಾಷಾ ನೀತಿ. ಹಾಗಾಗಿ ತ್ರಿಭಾಷಾ ನೀತಿಯನ್ನು ನಾವು ಖಂಡ ತುಂಡವಾಗಿ ವಿರೋಧಿಸಲೇಬೇಕು. ಇದನ್ನು ನಾವು ಕೈ ಬಿಡೋದಕ್ಕೆ ಸರ್ಕಾರದ ಮೇಲೆ ಏನೆಲ್ಲ ಒತ್ತಡಗಳು ಹಾಕಬೇಕು, ಸರ್ಕಾರ ಕೂಡ ಇದನ್ನು ಮನಸ್ಸು ಮಾಡಬೇಕು, ಸರ್ಕಾರದ ಮೇಲೆ ಜನಸಾಮಾನ್ಯರು ಕೇಳಬೇಕು, ತ್ರಿಭಾಷಾ ನಮಗೆ ಬೇಡ, ಎರಡು ಭಾಷೆ ನಮಗೆ ಸಾಕು. ಯಾಕೆ ಅಂತಂದರೆ ನಮ್ಮ ಮಕ್ಕಳ ಭವಿಷ್ಯ ಮಣ್ಣಾಗ್ತಾ ಇದೆ. ಕೇಂದ್ರೀಯ ಪಠ್ಯಕ್ರಮದಲ್ಲಿ ಓದ್ತಿರೋ ಒಂದು ಪಾಯಿಂಟ್ ಮೂರು ಲಕ್ಷ ಜನ ಮಕ್ಕಳಿಗೆ ಏನು ಈ ಹೊರೆ ಇಲ್ಲ. ಅವರು ಐದೇ ಭಾಷೆ ಐದೇ ವಿಷಯಗಳಲ್ಲಿ ಪರೀಕ್ಷೆ ಬರೆಯೋದು ಹತ್ತನೇ ತರಗತಿ. ಅದೇ ಹದಿಮೂರು ಪಾಯಿಂಟ್ ಎಂಟು ಲಕ್ಷ ಮಕ್ಕಳು ಏನಿದ್ದಾರೆ ಇವರು ಒಂಬತ್ತು ಹತ್ತನೇ ತರಗತಿ, ಇವರಿಗೆ ಈ ಹಿಂದಿ ಅನ್ನೋ ಹೊರೆ, ಇದು ನಮಗೆ ಬೇಡದೇ ಇರೋದು ಅನ್ನೋದನ್ನು ನಾವು ಮುಖ್ಯವಾಗಿ ಹೇಳಬೇಕಾಗತ್ತೆ. ಹಾಗಿದ್ದಾಗ ಇದಕ್ಕೆ ಇವತ್ತಿನ ದಿನ ಪ್ರತಿರೋಧ ಎಲ್ಲಿಂದ ಬರ್ತಾ ಇದೆ? ಇವತ್ತು ಪ್ರತಿರೋಧಿಸ್ತಾ ಇರೋರು ಯಾರು? ಖಾಸಗಿ ಶಾಲೆಗಳ ಒಕ್ಕೂಟದವರು ಏನು ಮಾತಾಡ್ತಾ ಇದ್ದಾರೆ, ಅವ್ರು ಏನು ಹೇಳ್ತಾ ಇದ್ದಾರೆ, ಅದನ್ನು ನಾವು ಗಮನಿಸಬೇಕು. ಅದಕ್ಕೆ ನಾವು ನಿಜವಾಗ್ಲೂ ಅದಕ್ಕೆ ಅವ್ರು ಹೇಳ್ತಿರೋ ಸಮಸ್ಯೆ ನಿಜವಾಗಿ ಅದಕ್ಕೆ ಪರಿಹಾರ ತ್ರಿಭಾಷಾ ಸೂತ್ರವೇ ಆದರೆ ಖಂಡಿತ ಅದನ್ನು ಒಪ್ಕೋಬೇಕು. ಆದರೆ ಅದಲ್ಲ, ಅದನ್ನು ನಾವು ಮಾತಾಡೋಣ. ಮತ್ತು ಕೆಲವು ರಾಜಕಾರಣಿಗಳು ವಿಶೇಷವಾಗಿ ಶಿಕ್ಷಕರ ಕ್ಷೇತ್ರದಿಂದ ಆಯ್ಕೆಯಾಗಿ ಬಂದು ಆ ಹಿಂದಿ ಪಟ್ ಪಾಠ ಮಾಡೋ ಶಿಕ್ಷಕರ ಮತಗಳು ಕಳೆದು ಹೋಗುತ್ತೆ, ಅವ್ರ ಕೆಲಸ ಹೊರಟೋಗುತ್ತೆ ಅನ್ನೋ ಹುಸಿ ಬೆದರೆ ಹುಸಿ ಭಯದಿಂದ ಅವರ ಒಂದು ಒತ್ತಡಕ್ಕೆ ಮಣಿದು ಅವರು ರಾಜ್ಯದ ಮುಖ್ಯಮಂತ್ರಿಗಳ ಮೇಲೆ ಒತ್ತಡ ಹಾಕುವಂಥದ್ದು, ಇಂಥ ಕೆಲಸಗಳನ್ನ ಮಾಡಿ ತಪ್ಪು ಮಾಹಿತಿಗಳನ್ನ ಕೊಟ್ಟು ಈ ತ್ರಿಭಾಷಾ ಸೂತ್ರದ ಶೂಲ ಮುಂದುವರಿಸೋದಕ್ಕೆ ಪ್ರಯತ್ನ ಮಾಡ್ತಿರೋದನ್ನು ನಾವು ಗಮನಿಸಬೇಕಾಗತ್ತೆ. ಇದೆಲ್ಲದಕ್ಕೂ ಉತ್ತರ ಇದೆ. ಇದೆಲ್ಲದಕ್ಕೂ ನಾವು ತಾಳೆ ಹಾಕಿ ನೋಡಬೇಕು, ತೂಗು ಹಾಕಿ ನೋಡಬೇಕು, ಯಾವ್ದು ಸರಿ ಯಾವ್ದು ತಪ್ಪು ಅದನ್ನು ನಾವು ಚರ್ಚೆ ಮಾಡಲೇಬೇಕು.
ಮೊದಲನೇದಾಗಿ ಏಕತೆಗಾಗಿ ಈ ನಾವು ಹಿಂದಿನ ಕಲಿಬೇಕು. ಇದೇ ಕನಸು ಸಾವಿರದ ಒಂಬೈನೂರ ಹತ್ತೊಂಬತ್ತರ ದಕ್ಷಿಣ ಭಾರತ ಹಿಂದಿ ಪ್ರಚಾರ ಸಭಾ ಮಾಡಿದಾಗ ಮಹಾತ್ಮ ಗಾಂಧಿಯವ್ರಿಗೂ ಇದೇ ಕನಸಿದ್ದಿದ್ದು. ಬಹುಶಃ ಎಪ್ಪತ್ತೈದು ವರ್ಷಗಳ ಅಥವಾ ಈ ಇಷ್ಟು ದಿನದ ಆ ಒಂದು ಭಾಷಾ ನೀತಿಯ ಪರಿಣಾಮವನ್ನು ಮಹಾತ್ಮ ಗಾಂಧಿಯವರು ನೋಡಿದ್ದಿದ್ರೆ ಅವರೇ ಇವತ್ತು ತ್ರಿಭಾಷಾ ಬೇಡ, ದಕ್ಷಿಣ ಭಾರತ ಹಿಂದಿ ಪ್ರಚಾರ ಸಭೆಗೆ ಬಾಗಿಲು ಹಾಕಿ ಅಂತ ಹೇಳ್ತಿದ್ರು. ಹೌದು, ಅಷ್ಟರ ಮಟ್ಟಿಗೆ ನಮ್ಮ ಮೇಲೆ ದುಷ್ಪರಿಣಾಮ ಬೀರಿದೆ. ಯಾಕೆ ಅಂತ ಹೇಳಿದ್ರೆ, ನಾವು ಉದ್ಯೋಗ ಕೇಂದ್ರ ಸರ್ಕಾರದ ಕಚೇರಿಗಳಲ್ಲಿ ಆಡಳಿತ ಭಾಷೆ ಹಿಂದಿ ಆಗಿದ್ದಾಗ ಕನ್ನಡದ ಮಕ್ಕಳಿಗೆ ಎಷ್ಟು ಜನಕ್ಕೆ ಇವತ್ತಲ್ಲಿ ಕೆಲಸ ಸಿಗ್ತಾ ಇದೆ? ಹೊಟ್ಟೆಯ ವಿಷಯಕ್ಕೆ ನಾವು ಮಾತಾಡ್ತಾ ಇರೋದು. ರೈಲ್ವೆ ನೇಮಕಾತಿ ಪರೀಕ್ಷೆಗಳಲ್ಲಿ ಹೇಗೆ ನಮ್ಮಲ್ಲಿ ಉದ್ಯೋಗ ವಂಚನೆ ಆಯಿತು, ಇದು ನಮಗೆ ಗೊತ್ತಿದೆ. ಬ್ಯಾಂಕಿಂಗ್ ನೇಮಕಾತಿಗಳಲ್ಲಿ ಹತ್ತನೇ ತರಗತಿಯಲ್ಲಿ ಹಿಂದಿ ಒಂದು ಸಬ್ಜೆಕ್ಟಾಗಿ ಇರಬೇಕು ಅಂತ ಬರೆದಿರುವಂಥದ್ದು ನಿಯಮಗಳು ಇದ್ದದ್ದನ್ನು ನಾವು ನೋಡಿದ್ದೀವಿ. ರೈಲ್ವೆ ಪರೀಕ್ಷೆ ಇಲ್ಲ, ಕೇಂದ್ರ ಸರ್ಕಾರಿ ಕಚೇರಿಗಳಲ್ಲಿಲ್ಲ. ಕೊನೆಗೆ I A S, I P S, U P S C ಪರೀಕ್ಷೆ ತಗೋತೀವಿ ಅಂದರೆ ಅಲ್ಲಿ ಕನ್ನಡ ಇಲ್ಲ. ಅಂದರೆ ಹೇಗಂದ ತಕ್ಷಣ ಅಂತಾರೆ ಯು ಪಿ ಎಸ್ ಸಿಲಿ ಕನ್ನಡ ಇದೆ, ಎಲ್ಲ ಭಾಷೆಯಲ್ಲಿ ಬರೀಬೋದು. ಇದೆ ಇದೆ, ಆದರೆ ಮೊದಲ ಹಂತದಲ್ಲಿರೋದು ಹಿಂದಿ ಇಂಗ್ಲೀಷಲ್ಲಿ ಮಾತ್ರ ಬರಿಬೋದು. ನೀವು ಈ ಕನ್ನಡೇತರರು ಅಥವಾ ಹಿಂದಿಯೇತರರು ಇಂಗ್ಲೀಷ್ ಕಲ್ತು ಇಂಗ್ಲೀಷಲ್ಲಿ ಬರೀಬೇಕು ಅಲ್ವಾ, ಹಿಂದಿ ಕಲ್ತು ಹಿಂದಿಲಿ ಬರೀಬೇಕು. ಹಿಂದಿ ಮಕ್ಕಳು ಹಿಂದಿನಲ್ಲಿ ಬರೀತಾರೆ, ಅವ್ರ ತಾಯಿ ನುಡಿನಲ್ಲಿ ಬರೀತಾರೆ. ಮೊದಲ ಹಂತದಲ್ಲೇ ನೀವು ಫಿಲ್ಟರ್ ಹಾಕಿ ಆಮೇಲೆ ಮುಂದೆ ಬಂದಾಗ ನೀವು ನಿಮ್ಮ ಭಾಷೆಯಲ್ಲಿ ಬರಿಬೋದು ಅಂದರೆ ಇದು ಯಾವ ಸೀಮೆ ನ್ಯಾಯ? ನಮ್ಮ ನಾಡಿನ ಗ್ರಾಮೀಣ ಬ್ಯಾಂಕ್ಗಳ ನೇಮಕಾತಿನಲ್ಲಿ ಹಿಂದಿನ ನೀವು ಏನು ರಾಜ್ಯ ಮಟ್ಟದ ಪರೀಕ್ಷೆ, ರಾಷ್ಟ್ರ ಮಟ್ಟದ ಪರೀಕ್ಷೆ ಮಾಡಿ ಹಿಂದಿ ಇಂಗ್ಲೀಷ್ನಲ್ಲಿ ಪತ್ರಿಕೆ ಕೊಟ್ಟರೆ ಕನ್ನಡದ ಮಕ್ಕಳನ್ನು ನೀವು ಈ ಓಟದಲ್ಲಿ ಹಿಂದಿ ಉಳಿಸ್ದಂಗೆ ಅಲ್ವಾ? ಇದೆಲ್ಲ ನೀತಿ ನಿಯಮಗಳಿಗೆ ಸಂಬಂಧಪಟ್ಟ ಸಮಸ್ಯೆಗಳು ಇದೆ. ಹಿಂದಿ ಅನ್ನೋದು ಹೇರಿಕೆ ಆಗ್ತಾ ಇರೋದು ಸತ್ಯ. ಇದು ನಮ್ಮ ನಾಡಿನ ಜನಲಕ್ಷಣ, ಡೆಮೋಗ್ರಫಿನ ಬದಲಾಯಿಸ್ತಾ ಇರೋದು, ಅನಿಯಂತ್ರಿತ ವಲಸೆ ಹೆಚ್ಚಿಸ್ತಾ ಇರೋದು, ಆಮೇಲಿಂದ ನಮ್ಮ ಉದ್ಯೋಗಗಳನ್ನ ಕಸ್ಕೋತಾ ಇರೋದು, ಸರ್ಕಾರಿ ಉದ್ಯೋಗಗಳಂತೂ ನಮಗೆ ಇಲ್ಲವೇ ಇಲ್ಲ ಕೇಂದ್ರ ಸರ್ಕಾರಿದು ಅನ್ನುವಂಥ ವ್ಯವಸ್ಥೆ ಮಾಡಿರೋದು, ಇದೆಲ್ಲವೂ ಕೂಡ ಸತ್ಯ. ಇದ್ರ ಜೊತೆಗೆ ಕಲಿಕೆಯ ಹೊರೆ, ನಮ್ಮ ಮಕ್ಕಳು ನಾವು ಹೇಳಿದಾಗೆ ಒಂದು ಪಾಯಿಂಟ್ ನಾಲ್ಕು ಎರಡು ಲಕ್ಷ ಜನ ಮಕ್ಕಳು ಹತ್ತನೇ ತರಗತಿನಲ್ಲಿ ಹಿಂದಿನಲ್ಲಿ ನಪಾಸು, ಅವ್ರ ಭವಿಷ್ಯ ಮಣ್ಣು ಪಾಲು. ಇಂಥ ತ್ರಿಭಾಷಾ ನೀತಿ ನಮಗೆ ಬೇಕಾ? ಇದು ಏಕತೆಯನ್ನು ತರ್ತಾ ಇಲ್ಲ, ಇದು ಏಕತೆ ಉಂಟು ಮಾಡ್ತಾ ಇಲ್ಲ, ಏಕ ಭಾಷೆಯ ರಾಷ್ಟ್ರ ಮಾಡ್ತಾ ಇದೆ. ಕನ್ನಡಿಗರನ್ನ ಅಳಿಸಿ ಹಿಂದಿಗರ ಭಾರತ ಮಾಡ್ತಾ ಇದೆ. ಇದ್ರ ಬಗ್ಗೆ ನಾವು ಎಚ್ಚರಿಕೆ ವಹಿಸಬೇಕು. ನಮಗೆ ಬೇಕಿರೋ ಭಾರತದಲ್ಲಿ ಕನ್ನಡಿಗರು ಕೂಡ ಇರಬೇಕು, ಕನ್ನಡವೂ ಕೂಡ ಇರಬೇಕು, Karnataka ನಾಡು ಕೂಡ ವಿಜೃಂಭಿಸಬೇಕು. ಅಂಥ ಭಾರತ ನಮಗೆ ಬೇಕು. ಕನ್ನಡ ನಾಡು ತ್ಯಾಗ ಮಾಡಿ ಉಳಿದವರೆಲ್ಲ ಇಲ್ಲಿ ಬನ್ನಿ, ವಲಸೆ ಬನ್ನಿ, ನಮ್ಮೂರಲ್ಲಿ ಕೆಲಸ ಇದೆ, ಸಂಪನ್ಮೂಲ ಇದೆ, ನಮ್ಮೂರು ರೇಡಿಯೋದಲ್ಲಿ ಹಿಂದಿ ಹಾಕ್ತೀವಿ, ನಮ್ಮೂರ ಬೋರ್ಡ್ಗಳಲ್ಲಿ ಹಿಂದಿ ಹಾಕ್ತೀವಿ, ನಮ್ಮೂರ ಪರೀಕ್ಷೆಗಳನ್ನ ಹಿಂದಿಲಿ ಮಾಡ್ತೀವಿ, ನಮ್ಮೂರ ನಗರ ಸೇವೆಗಳನ್ನು ಎಲ್ಲ ಕಡೆ ನಿಮ್ಗೆ ಹಿಂದಿನೂ ಕೊಡ್ತೀವಿ, ಹಿಂದಿಯವರೇ ಬನ್ನಿ ಬನ್ನಿ, ನಾವೆಲ್ಲ ಭಾರತೀಯರು, ನಾವೆಲ್ಲ ಒಂದೇ ಅಂತ ಹೇಳಿದ್ರೆ ಇದು ಆತ್ಮಹತ್ಯೆ, ಇದು ಏಕತೆ ಅಲ್ಲ. ಭಾರತ ಇವತ್ತಿನ ದಿನದ ಭಾರತ ಸರ್ಕಾರ ಪ್ರತಿಪಾದಿಸ್ತಾ ಇರೋ ಏಕತೆ ಕನ್ನಡಿಗರ ಬಲಿಯನ್ನು ಕೇಳುವಂಥ ಏಕತೆ, ಇದನ್ನು ನಾವು ವಿರೋಧಿಸ್ತಾ ಇದ್ದೀವಿ. ಕನ್ನಡ ನಾಡಿನಲ್ಲಿ ಕನ್ನಡ ಸಾರ್ವಭೌಮ ಭಾಷೆ ಆಗಿರಬೇಕು, ಕನ್ನಡದಲ್ಲಿ ಎಲ್ಲವೂ ಸಿಗಬೇಕು, ಸಿಗದೇ ಇರೋದು ಏನೂ ಇರಬಾರ್ದು. ಇವತ್ತಿನ ದಿನ ಏರ್ಪೋರ್ಟ್ಗೆ ಹೋಗಿ ಕನ್ನಡದಲ್ಲಿ ಸಿಗುತ್ತಾ? ಹಿಂದಿನಲ್ಲಿ ಸಿಗುತ್ತೆ, ಇಂಗ್ಲೀಷಲ್ಲಿ ಸಿಗುತ್ತೆ.
ಬ್ಯಾಂಕ್ ಹೋಗಿ, ಪೋಸ್ಟ್ ಆಫೀಸ್ ಕನ್ನಡದಲ್ಲಿ ಸಿಗುತ್ತೆ, ಆದರೆ ಎಷ್ಟು ಬ್ಯಾಂಕುಗಳಲ್ಲಿ ಕನ್ನಡದಲ್ಲಿ ಅರ್ಜಿ ನಮೂನೆಗಳಿದೆ ನೋಡ್ಕೊಂಬನ್ನಿ. ಎಷ್ಟು ಎ ಟಿ ಎಮ್ಗಳಲ್ಲಿ ಕನ್ನಡದಲ್ಲಿ ಅರ್ಜಿ, ಕನ್ನಡದಲ್ಲಿ ಎಂಟ್ರಿ ಇರೋಕ್ಕೆ ಸಾಧ್ಯ ಇದೆ. ಪ್ರತಿಯೊಂದನ್ನು ಕೂಡ ಕನ್ನಡಿಗರು ಕನ್ನಡ ನೆಲದಲ್ಲೇ ಹೋರಾಡಿ ಪಡ್ಕೋಬೇಕು. ಈ ದುಸ್ಥಿತಿ ಬಂದಿದೆ. ಬಿ ಯಾವ ಕಾರಣದಿಂದ ಅಂದರೆ ಭಾರತದ ಹುಳುಕಿನ ಭಾಷಾ ನೀತಿ. ಆ ಹುಳುಕಿನ ಭಾಷಾ ನೀತಿ ಸಂವಿಧಾನದಲ್ಲಿ ಬರೆದಿರೋದೇ ಈ ತ್ರಿಭಾಷಾ ನೀತಿಗೂ ಕಾರಣ. ಈ ತ್ರಿಭಾಷಾ ನೀತಿನ ಮುಂದುವರಿಸ್ತಿರೋದಕ್ಕೂ ಕಾರಣ. ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ಶುರು ಮಾಡಿದ್ರು, ಎಂಬತ್ತಾರಲ್ಲಿ ಅದನ್ನೇ ಮಾಡಿದ್ರು, ತೊಂಬತ್ತೆರಡರಲ್ಲಿ ಅದನ್ನೇ ಮುಂದುವರಿಸಿದ್ರು. ಎರಡು ಸಾವಿರದ ಇಪ್ಪತ್ತರಲ್ಲಿ ಹೊಸ ಒಂದು ತ್ರಿಭಾಷಾ ನೀತಿ ಬಂದಿದೆ. ತ್ರಿಭಾಷಾ ನೀತಿ ಅಲ್ಲ, ಎನ್ ಇ ಪಿ ರಾಷ್ಟ್ರೀಯ ಶಿಕ್ಷಣ ನೀತಿ ಬಂದಿದೆ. ಇದು ಭಾರತೀಯವಾದ ಪರಂಪರೆ, ಭಾರತೀಯ ಭಾಷೆಗಳನ್ನ ಬೆಳೆಸುವಂಥದ್ದು ಇತ್ಯಾದಿ ಇತ್ಯಾದಿ ಟ್ಯಾಗ್ಗಳನ್ನ ಇಟ್ಕೊಂಡು ಬಂದಿರುವಂಥ ಭಾಷಾ ನೀತಿ. ಇದರಲ್ಲಿ ಏನು ಮಾತಾಡಿದ್ದಾರೆ? ಇದರಲ್ಲಿ ಹಿಂದಿ ಹೇರಿಕೆ ಬಗ್ಗೆ ಇದೆಯಾ ಇಲ್ವಾ? ಸಾವಿರದ ಇದು ಈ ಒಂದು ಭಾರತದ ಏನು ರಾಷ್ಟ್ರೀಯ ಶಿಕ್ಷಣ ನೀತಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕರಡು ಪ್ರತಿ ಬಂತು. ಅದರಲ್ಲಿ ಹಿಂದಿ ಕಡ್ಡಾಯ ಅನ್ನೋದು ಇತ್ತು. ಅದಕ್ಕೆ ಸಾಕಷ್ಟು ಪ್ರತಿರೋಧ ಬಂದಾಗ ಹಿಂದಿಯನ್ನು ತೆಗೆದುಹಾಕ್ಬಿಟ್ರು. ಬಾಯಿ ಮಾತಲ್ಲಿ ಪ್ರತಿಯೊಬ್ಬ ಆಡಳಿತ ಪಕ್ಷದ ಪ್ರತಿಯೊಬ್ಬ ನಾಯಕನು ಹೇಳ್ತಿರೋದು ಎನ್ ಇ ಪಿ ಎರಡು ಸಾವಿರದ ಇಪ್ಪತ್ತು ಟ್ವೆಂಟಿ ಟ್ವೆಂಟಿ ಎನ್ ಇ ಪಿನಲ್ಲಿ ಎಲ್ಲ ಭಾಷೆಗಳು ಸಮಾನ, ತ್ರಿಭಾಷಾ ಸೂತ್ರ ಇದೆ, ಹಾಗಾಗಿ ಯಾವ ಭಾಷೆ ಬೇಕಾದ್ರೆ ಆರಿಸ್ಕೋಬೋದು, ಹಿಂದಿ ಕಡ್ಡಾಯ ಇಲ್ಲ ಇತ್ಯಾದಿ ಇತ್ಯಾದಿ ಮಾತಾಡ್ತಾನೆ ಇದ್ದೀವಿ. ಆದರೆ ಅದೇ ರಾಷ್ಟ್ರೀಯ ಶಿಕ್ಷಣ ನೀತಿ ಎರಡು ಎರಡು ಸಾವಿರದ ಇಪ್ಪತ್ತರ ನಾಲ್ಕು ಪಾಯಿಂಟ್ ಒಂದು ಮೂರು ಈ ಒಂದು ಅಂಶವನ್ನು ಓದಿ. ಈ ಅಂಶದಲ್ಲಿ ಏನು ಬರೆದಿದ್ದಾರೆ, ಇದರಲ್ಲಿ ಏನು ಸ್ಪಷ್ಟವಾಗಿ ಬರೀತಾರೆ ಅಂದರೆ, ಭಾರತವು ಇದುವರೆಗೆ ಅಳವಡಿಸಿಕೊಂಡು ಬಂದಂಥ ತ್ರಿಭಾಷಾ ನೀತಿಯನ್ನು ಮುಂದುವರಿಸಲು ನಾವು ಕಟಿಬದ್ಧರಾಗಿದ್ದೇವೆ. ಭಾರತದ ಸಂವಿಧಾನ ಕೊಡುವ ಪ್ರ ಏನು ಅವಕಾಶಗಳು ಮತ್ತು ಜನರ ಏನು ಅನಿಸಿಕೆಗಳು ಇವುಗಳನ್ನೆಲ್ಲ ಪರಿಗಣಿಸಿ ನಾವು ತ್ರಿಭಾಷಾ ಸೂತ್ರವನ್ನು ಮುಂದುವರಿಸುತ್ತೇವೆ. ಏನಿದರ ಅರ್ಥ? ತ್ರಿಭಾಷಾ ಸೂತ್ರದಲ್ಲಿ ಏನು ಹೇಳಿತ್ತು? ಹಿಂದಿಯೇತರ ನಾಡುಗಳಿಗೆ ಹಿಂದಿ, ಇಂಗ್ಲಿಷ್ ಮತ್ತು ಆ ನಾಡಿನ ಪ್ರಾದೇಶಿಕ ಭಾಷೆ. ಹಿಂದಿ ನಾಡುಗಳಿಗೆ ಹಿಂದಿ ಇದ್ದೇ ಇರುತ್ತೆ, ಇಂಗ್ಲೀಷ್ ಇರುತ್ತೆ, ಇನ್ನೊಂದು ಭಾಷೆ ಆರಿಸ್ಕೊಳ್ಳೋ ಅವಕಾಶ ಇದೆ, ಯಾವ್ದಾದ್ರು ಆಧುನಿಕ ಭಾರತೀಯ ಭಾಷೆ ಆರಿಸ್ಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ. ಇವಾಗ ತ್ರಿಭಾಷಾ ಸೂತ್ರ ಅಂತ ಈ ಹೊಸದ ಎನ್ ಇ ಪಿನಲ್ಲಿ ಇಪ್ಪತ್ತು ಭಾಷೆ ಪಟ್ಟಿ ಕೊಟ್ಟರೆ Karnataka ದ ಮಕ್ಕಳು ಹತ್ತನೇ ಕ್ಲಾಸ್ಗೆ ಅಥವಾ ಎಂಟನೇ ಕ್ಲಾಸ್ಗೆ ಹಿನ್ ಹಿಂದಿ ಬಿಟ್ಟು ಹಿಂಗೆ ಕನ್ನಡ, ಇಂಗ್ಲೀಷ್ ಮತ್ತು ತಮಿಳು ಆರಿಸ್ಕೋಬೋದಾ? ಕನ್ನಡ, ಇಂಗ್ಲೀಷ್ ಮತ್ತು ತೆಲುಗು ಆರಿಸ್ಕೋಬೋದಾ? ಒಂದು ಲೆಕ್ಕದಲ್ಲಿ ಆರಿಸ್ಕೋಬೋದು. ಆದರೆ ವ್ಯವಸ್ಥೆ ಹೇಗಿದೆ ಅಂದರೆ ಶಿಕ್ಷಕರು ಯಾವುದಕ್ಕಿದ್ದಾರೆ ಶಿಕ್ಷಕರು ಯಾವುದಕ್ಕಿದ್ದಾರೆ ಹಿಂದಿ ಭಾಷೆಯ ಶಿಕ್ಷಕರು ಮಾತ್ರ ಇದ್ದಾರೆ, ಬೇರೆ ಭಾಷೆಯ ಶಿಕ್ಷಕರು ಎಲ್ಲಿದ್ದಾರೆ? ಹೆಂಗೆ ಪರೀಕ್ಷೆ ಬರೀತಾರೆ, ಹೆಂಗೆ ಪಾಸ್ ಆಗ್ತಾರೆ? ಇವೆಲ್ಲ ಸಮಸ್ಯೆಗಳಿದೆ. ಹಾಗಾಗಿ ಹಿಂದಿ ಹೇರಿಕೆಗೆ ಹಿಂದಿಗೆ ಉತ್ತೇಜನ ಕೊಡ್ತಿರೋಷ್ಟು ಬೇರೆ ಭಾಷೆ ಕೊಡ್ತಿಲ್ಲ. ಕನ್ನಡಿಗರ ಮೇಲೆ ಹಿಂದಿ ಹೇರಿಕೆ ಮಾಡಬೇಡಿ, ಅಷ್ಟೇ ನಾವು ಕೇಳ್ತಾ ಇರೋದು. ಹಾಗಾದರೆ ಇವತ್ತಿನ ದಿನ ನಾವು ಕಾಣಿಸ್ತಾ ಇರುವಂಥ ದೊಡ್ಡ ಸಮಸ್ಯೆ ಏನಂತಂದರೆ, ಶಿಕ್ಷಕರು, ನಮ್ಮ ನಾಡಿನ ಶಿಕ್ಷಕರು ಅವರ ಅನಿಸಿಕೆ ಏನು? ಹಿಂದಿಯನ್ನು ಬೋಧನೆ ಮಾಡ್ತಿರೋ ಸಾವಿರಾರು ಜನ ಶಿಕ್ಷಕರಿದ್ದಾರೆ. ಕೆಲವು ಹದಿನೈದು ಸಾವಿರ ಅಂತ ಒಬ್ಬ ರಾಜಕಾರಣಿಗಳು ಹೇಳ್ತಾರೆ. ಆದರೆ ಇನ್ನೊಂದು ಅಂಕಿಅಂಶದಲ್ಲಿ ಐದೂವರೆ ಸಾವಿರ ಹುದ್ದೆಗಳಿದೆ, ಅದರಲ್ಲಿ ನಾಲ್ಕೂವರೆ ಸಾವಿರ ಜನ ಇದ್ದಾರೆ, ಇನ್ನೊಂದು ಸಾವಿರ ಹುದ್ದೆಗಳೇ ಇಲ್ಲ ಇತ್ಯಾದಿ ಮಾತಾಡ್ತಾರೆ. ಅದು ಒಬ್ಬರೇ ಆಗಿರಲಿ, ಹತ್ತು ಸಾವಿರ ಜನ ಆಗಿರಲಿ, ಐವತ್ತು ಸಾವಿರ ಜನ ಆಗಿರಲಿ, ಹಿಂದಿಯನ್ನು ಕಲಿಸ್ತಾ ಇರುವಂಥ ಶಿಕ್ಷಕರ ಭವಿಷ್ಯ, ಅವರ ಸಮಸ್ಯೆಗಳು ಅದು ಏನು, ಅದು ಇಡೀ ಕನ್ನಡ ನಾಡಿನ ಕನ್ನಡ ಮಕ್ಕಳ ಹಿತಕ್ಕಿಂತ ದೊಡ್ಡದ. ಹಾಗಾದರೆ ಸಮಸ್ಯೆ ಅವ್ರು ಇದ್ಕೊಳ್ಳಿ, ಅನುಭವಿಸ್ಲಿ ಅಂತ ಹೇಳ್ತಾ ಇಲ್ಲ. ಅದಕ್ಕೆ ಏನು ಪರಿಹಾರ ಮಾಡಬೇಕು, ಯಾವ ರೀತಿ ನಾವು ಯೋಚನೆ ಮಾಡಬೇಕು, ಇವುಗಳ ಬಗ್ಗೆ ಎಲ್ಲ ನಾವು ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಅಲ್ಲಿವರೆಗೂ ನಮಸ್ಕಾರ.